ಹಲೋ, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ನಾನು ಇವತ್ತು ಒಂದು ಟಾಪಿಕ್ ಬಗ್ಗೆ ಬಂದಿರೋದು ಏನು ಅಂತ ಅಂದರೆ, ನಾನು ಯಾವಾಗ ಡಿಗ್ರಿ ಮುಗಿಸ್ದೆ, ಸೊ ಆವಾಗ ನನಗೆ ನಿಜವಾಗ್ಲೂ ಹೇಳಬೇಕು ಅಂದರೆ infertility ಅಂದ್ರೇ ಗೊತ್ತಿರಲಿಲ್ಲ. ಗೊತ್ತಿರಲಿಲ್ಲ ಅನ್ನೋದಕ್ಕಿಂತ ನಾವು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ, ಹೌದಲ್ಲ? ನಾನು ಆವಾಗ ಈ ಫೀಲ್ಡಿಗೆ ಎಂಟರ್ ಆಗಿದ್ದು. ಆವಾಗಿನ infertility ಅನ್ನೋದು ಒಂದು ದೊಡ್ಡ ಕಾಯಿಲೆ ಅಂತಲೇ ಅನ್ನಿಸ್ಬಿಟ್ಟಿದೆ ನಿಜವಾಗ್ಲೂ. ಯಾಕೆ ಅಂತಂದರೆ ಆವಾಗಿನ ಕಾಲಗಳಲ್ಲಿ ಈ ಮಗು ಆಗ್ತಿಲ್ಲ ಅನ್ನೋದನ್ನು ನಾವು ಎಲ್ಲೋ ಕೇಳ್ತಾ ಇದ್ವಿ. ಎಲ್ಲೋ ಅಂದರೆ ಎಲ್ಲೋ ಒಂದು ಹತ್ತು ಜನಕ್ಕೆ ಇಬ್ಬರಲ್ಲೋ ಒಬ್ಬರಲ್ಲೋ ಅಂತಲೂ ನಾವು ಕೇಳ್ತಾ ಇದ್ವಿ, ಹೌದಲ್ಲ? ಆದರೆ ಇವಾಗ ಆ ಥರ ಅಲ್ಲ. ಇಪ್ಪತ್ನಾಲ್ಕು ವರ್ಷ ಆಗಿರಲಿ, ಇಪ್ಪತ್ತೊಂದು ವರ್ಷ ಆಗಿರಲಿ, ಹೆಣ್ಮಗಳಿಗೆ ಮದುವೆ ಆಗಿ ಒಂದೇ ವರ್ಷ ಆಗಿರಲಿ ಅಥವಾ ಹತ್ತು ವರ್ಷ ಆಗಿರಲಿ, ಮಗು ಆಗಿಲ್ಲ, ಮಗು ಆಗಿಲ್ಲ, ಮಗು ಆಗಿಲ್ಲ, ಏನಕ್ಕಿದು, ಯಾಕೆ ಈ ಕಾರಣಕ್ಕೆ, ಯಾವ ಕಾರಣಕ್ಕೋಸ್ಕರ ಮಗು ಆಗಿಲ್ಲ ಅಂತ ಅಂತ ಇದ್ದಾರೆ. ಅದನ್ನು ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಭಯ ಅನಿಸುತ್ತೆ. Infertility ಅನ್ನೋದು ಅಂದರೆ ಬಂಜೆತನ ಅನ್ನೋದು ಇವಾಗ ದೊಡ್ಡ ಕಾಯಿಲೆನೇ ಆಗಿಬಿಟ್ಟಿದೆ, ಹೌದಲ್ವಾ? ನಾನು ಯಾಕೆ ಈ ಟಾಪಿಕ್ ಬಗ್ಗೆ ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ನಾನು ಏನು ಕೆಲಸ ಮಾಡ್ತಿದ್ದೀನಿ ಅಂದರೆ ಯಾವ ಕೆಲಸ, ಇವಾಗ ನೀವೇ ನೋಡಿದ್ದೀರ ಎಷ್ಟು I V F ಸೆಂಟರ್ಗಳು ಓಪನ್ ಆಗ್ತಿದ್ದಾವೆ. ತುಂಬ ಜನ ಹೇಳ್ತಾರೆ, ಅಯ್ಯೋ ಇವಾಗ ಬೀದಿಗೊಂದು I V F centres ಇದೆ ಬಿಡು. ಬೀದಿಗೊಂದು I V F centre ಬರಲಿಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ಏನು ಅಂತಂದರೆ, ನಾವೀಗ ಏನು ನಮ್ಮದು ಲೈಫ್ ಸ್ಟೈಲ್ ಏನಿದೆ ಅದೇ ಕಾರಣ. ಇವಾಗ ನಾವು ನೋಡಿದ್ರೆ ಇವಾಗ ತಾನೇ ಮದುವೆ ಮಾಡಿ ಕೊಟ್ಟಿರ್ತಾರೆ, ಅಯ್ಯೋ ಅವಳಿಗೆ ಮಗು ಆಗಲ್ವಂತೆ, ಎರಡನೇ ಮದುವೆ ಮಾಡಬೇಕಂತೆ. ಯಾಕೆ? ಮಗು ಆಗೋದು ಒಬ್ಬರಿಂದನೇ ಅಲ್ಲ, ಗಂಡು ಮತ್ತು ಹೆಣ್ಣಿಂದನೂ ಕೂಡ. ಮದುವೆ ಆಗಿದ ತಕ್ಷಣವೇ ಮಗು ಆಗ್ತಿಲ್ಲ ಅಂತ ಬರೀ ಹುಡುಗಿರ್ನೇ ದೂಡೋದಾದರೆ, ಹಂಗಂದರೆ ಹುಡುಗ ಎಲ್ಲದರಲ್ಲೂ ಕರೆಕ್ಟಾಗಿರ್ತಾರ? ಅದಕ್ಕೋಸ್ಕರನೇ ಒಂದು ಸ್ಮಾಲ್ ಕಾನ್ಸೆಪ್ಟ್, ಅಂದರೆ ಇದು ಎಲ್ಲರಿಗೂ ಗೊತ್ತಿರುತ್ತೆ ವಿಷಯ, ಹೌದಲ್ಲ? ಗೊತ್ತಿಲ್ಲದಿದ್ದನ್ನೇ ಏನು ಇವಳು ಹೊಸ್ದಾಗಿ ಹೇಳಕ್ಕೆ ಬಂದಿದ್ದಾಳೆ ಅಂತಲ್ಲ, ನಾನು ಡೈರೆಕ್ಟಾಗಿ ನೋಡಿರುವಂಥ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಮಗು ಆಗ್ತಿಲ್ಲ ಅಂದ ತಕ್ಷಣ ಏನು ಮಾಡ್ತಾರೆ? ಸೊ ಅತ್ತೆ ಮಾವ ಆಗಿರ್ಬೋದು ಅಥವಾ ಅಪ್ಪ ಅಮ್ಮ ಆಗಿರ್ಬೋದು, ಯಾರೂ ಕೂಡ ಗಂಡು ಮಕ್ಕಳಲ್ಲಿ ತೊಂದರೆ ಇದೆ ಅಂತ ಹೇಳಲ್ಲ. ಫಸ್ಟ್ ಹೆಣ್ಮಗಳಲ್ಲಿ ಏನೋ ತೊಂದರೆ ಇದೆ, ಯಾಕೆ ಅವಳು ನೈನ್ ಮಂತ್ ಕ್ಯಾರಿ ಮಾಡ್ತಾಳೆ ಅನ್ನೋ ಓನ್ಲಿ ಒನ್ ರೀಸನ್. ಆದರೆ ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ಸ್ ಇರೋದು ಗಂಡಸರಲ್ಲೂ ಇರುತ್ತೆ. ಸೊ ಯೋಚನೆ ಮಾಡಿ ನಾವು ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗತ್ತೆ. ಏನು ಮಾಡ್ತೀವಿ, ಮದುವೆ ಆಗಿ ಒಂದು ವರ್ಷ ಕಾಯ್ತೀವಿ, ಹೌದಲ್ಲ? ಮದುವೆ ಹೊಸ್ದಾಗಿದ್ದರೆ ಬೇಡ ಬೇಡ ಅಂತ ವೆಯ್ಟ್ ಮಾಡಿಸ್ತೀವಿ. ಮದುವೆ ಆಗಿ ಒಂದು ವರ್ಷ ಕಳೀತು ಇದ್ದಂತಾಗಲೇ ಸ್ಟಾರ್ಟ್ ಆಗತ್ತೆ, ಹಾಂ ಏನು ಗುಡ್ ನ್ಯೂಸ್ ಇಲ್ವಾ, ಅಕ್ಕಪಕ್ಕದವರು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಾವೇನಂತ ಹೇಳ್ತೀವಿ, ಇಲ್ಲ ನಾವು ಪ್ಲ್ಯಾನಿಂಗಲ್ಲಿದ್ವಿ ಅಂತ ಹೇಳ್ತೀವಿ. ಸಿ, ಪ್ಲ್ಯಾನಿಂಗ್ ಮಾಡಿ ಮಾಡಬೇಡಿ ಅಂತ ಯಾರೂ ಹೇಳಲ್ಲ. ಆದರೆ ಇವಾಗಿನ ಕಾಲದಲ್ಲಿ ಈಗಿನ ಜನ್ರೇಷನಲ್ಲಿ ಮಗು ಆಗೋದು ತುಂಬ ಕಷ್ಟ ಇದೆ. ಸೊ ಅದಕ್ಕೆ ನಾನು ಯಂಗ್ ಕಪಲ್ಸಿಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂತ ಅಂದರೆ, ಮದುವೆ ಆಗಿ ಒಂದು ವರ್ಷದಲ್ಲಿ ಪರವಾಗಿಲ್ಲ, ಆಗಿಲ್ಲ ಅಂದರು. ಒಂದು ವರ್ಷ ಆದ ನಂತರ ನೀವು ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಮಗು ಆದರೆ ಒಳ್ಳೆಯದು, ಮಗು ಆಗಲಿಲ್ಲ ಅಂದರೆ ನೀವು ಕರೆಕ್ಟಾಗಿರೋ ಚಿಕಿತ್ಸೆ ಪಡಿಬೇಕಾಗತ್ತೆ. ಅಂದರೆ ಇಬ್ಬರೂ ಕೂಡ ಟೆಸ್ಟ್ ಹೋಗಬೇಕಾಗತ್ತೆ, ಅರ್ಥ ಆಯ್ತಾ? ಈಗ ಫಿಮೇಲಲ್ಲಿ ನಾವು ಪೀರಿಯಡ್ಸ್ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೋಬೇಕಾಗತ್ತೆ, ಹಾರ್ಮೋನಲ್ ಲೆವೆಲ್ ಚೆನ್ನಾಗಿದೆಯಾ ನಾವು ಚೆಕ್ ಮಾಡಬೇಕಾಗತ್ತೆ. ಅದೆಲ್ಲ ಸರಿ ಇದೆ ಅಂತ ಆದಮೇಲೆ ನೀವು ಹಸ್ಬೆಂಡಿಗೆ ಬಂದು ವೀರ್ಯಾಣು ಪರೀಕ್ಷೆ ಅಂತ ಮಾಡಬೇಕಾಗತ್ತೆ. ಸೊ ಎಲ್ಲ ಚೆನ್ನಾಗಿದೆ ಯಾಕೆ ಆಗ್ತಾಯಿಲ್ಲ ಅಂದರೆ ನಾವು ಅದಕ್ಕೆ ಟ್ರೀಟ್ಮೆಂಟ್ನ ಹುಡುಕ್ಬೋದು. ಅದನ್ನು ಬಿಟ್ಟು ನಾವು ಗಂಡಂದ್ರು ಬರೋದಿಲ್ಲ, ಬರೀ ಹೆಣ್ಮಗ್ಳಿಗೇನೆ ಒಂದು ಆರು ಏಳು ತಿಂಗಳು ಟ್ರೀಟ್ಮೆಂಟ್ ಕೊಡಿಸ್ತೀರಾ, ಅವಳು ದಪ್ಪ ಇದ್ದಾಳೆ, ಅವಳಿಗೆ ಪಿ ಸಿ ಓ ಡಿ ಇದೆ, ಅದಕ್ಕೆ ಮಗು ಆಗ್ತಿಲ್ಲ ಅಂತ ಅವ್ರ ಬಗ್ಗೆನೇ ಕೂಡ ನಾವು ಏನು ತಾತ್ಸಾರ ತೋರ್ಸೋದು ಬೇಡ ಅಂತ ನಾನು ಹೇಳೋದು. ಯಾಕೆ ಅಂತಂದರೆ ನಾನು ನೋಡಿದ್ದೀನಿ, ತುಂಬ ಜನನ ನೋಡಿದ್ದೀನಿ. ಎಷ್ಟೋ ಜನ ಬಂದ್ಬಿಟ್ಟು ಅಯ್ಯೋ ಅವಳು ದಪ್ಪ ಇದ್ದಾಳಲ್ಲ ಅದಕ್ಕೆ ಮಗು ಆಗ್ತಾಯಿಲ್ಲ, ಅಯ್ಯೋ ಅವಳು ಪೀರಿಯಡ್ಸ್ ಕರೆಕ್ಟಾಗಿ ಆಗಲ್ಲ ಅದಕ್ಕೆ ಮಗು ಆಗ್ತಾಯಿಲ್ಲ. ಯಾವತ್ತಾದ್ರೂ ಗಂಡು ಮಗುನ ಹೋಗಿ ಚೆಕ್ ಮಾಡಿಸಿದ್ದೀರಾ? ಚೆಕ್ ಮಾಡಿಸಿ ಕೂಡ ಅವ್ರಿಗೆಲ್ಲ ನಾರ್ಮಲಾಗಿದೆ ಅಂದ್ರೂ ಕನ್ಸೀವ್ ಆಗಿಲ್ಲ ಅನ್ನೋದು ಕೇಳಿದ್ದೀರಾ? ಸೊ ಇಲ್ಲಿ ನಾನು ಗಂಡು ಮಕ್ಕಳನ್ನ ದೂರ್ತಾ ಇಲ್ಲ. ಸೊ ಎಜುಕೇಟೆಡ್ ಆಗಿರೋರು ಎರಡೂ ಅಂದರೆ ಗಂಡು ಮತ್ತು ಹೆಣ್ಣು ಹೋಗಿ ಇಬ್ಬರೂ ಕೂಡ ಟ್ರೀಟ್ಮೆಂಟ್ನ ತಗೋಬೇಕು. ತಗೊಂಡ್ಮೇಲೇ ಗೊತ್ತಾಗೋದು ಮಗು ಯಾಕೆ ಆಗ್ತಾ ಇಲ್ಲ ಅಂತ. ಎಲ್ಲ ಚೆನ್ನಾಗಿದ್ದರೆ ಆಗುತ್ತೆ ರೀ, ಈಗ ಒಂದು ವರ್ಷ ಅಲ್ಲ ಎರಡು ವರ್ಷ ಬಿಟ್ಟ ಮೇಲೂ ಆಗುತ್ತೆ. ಸೊ ಪ್ರಾಬ್ಲಮ್ಸ್ ಇಟ್ಕೊಂಡು ನೀವು ಒಂದು ವರ್ಷ ಅಲ್ಲ ಹತ್ತು ವರ್ಷಕ್ಕಾದರೂ ಕೂಡ ಮಗು ಆಗಲ್ಲ. ಸೊ ಪ್ಲೀಸ್ ನನಗೇನು ಹೇಳಕ್ಕೆ ಬರ್ತೀನಿ ಅಂತ ಅಂದರೆ, ನಿಮಗೆ ಯಾವಾಗ ಮಗು ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಆ್ಯಂಡ್ then ಯಾವ ಥರ ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಟ್ರೀಟ್ಮೆಂಟಿಂದಲೇ ಮಗು ಆಗಬೇಕು ಅಂತ ಇಲ್ಲ, ನ್ಯಾಚುರಲಾಗೂ ಆಗ್ತೀರ. ಸೊ ಅದನ್ನು ನೀವು ತಲೆಯಲ್ಲಿಟ್ಕೊಂಡು ಆದಷ್ಟು ಬೇಗ ಈ infertility ಅನ್ನೋದ್ರಿಂದ ಹೊರಗಡೆ ಬನ್ನಿ ಅಂತ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ನಾನು ಇದ್ರ ಬಗ್ಗೆ ತುಂಬ ಟಾಪಿಕ್ಸ್ ಇದೆ, ನಾನು ಡೈಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂತ ಇದ್ದೀನಿ. ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ then share ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.